ಎಲ್ಲ ಸ್ಟಾರ್ ಫ್ರೂಟ್ಸ್ ಇವು. ಇದು ಹಾಂ ನೆಲ್ಲಿಕಾಯಿ ಟೈಪ್ ಬರುತ್ತೆ, ಹುಳಿ ಹುಳಿ ಇರುತ್ತೆ.
Star fruit sir, ತಿನ್ಬೋದಾ ಇದು?
ತಿನ್ನಿ.
ಇಲ್ಲ, cherry ಹಣ್ಣು ನಾನು ತಿಂದಿರಲಿಲ್ಲ, ಇದೇ ಫಸ್ಟ್ ತಿಂತಿರೋದು ಒಂಥರ.
ಹಾಂ ಹಾಂ ಅಂದರೆ cherry ಅಂದರೆ ನೀವು ಬೇಕ್ರಿ ಸಿಗುತ್ತಲ್ಲ ಆ cherry ತಿಂದೀರಾ? ಇದು ಕಾಡು cherry ಇದು.
ಹಾಂ ಹೌದು. ನಿಮ್ಮ ಹೆಸರು ಸರ್?
ನಾಗರಾಜ್ ಅಂತ.
ನಾಗರಾಜ್ ಅಂತ. ಮರಗಳೆಲ್ಲ ನೋಡಿ, ಇಲ್ಲಿ ಸುಮಾರು ಗಿಡಗಳೆಲ್ಲ ಹಾಕಿರ.
ಹಣ್ಣಿನ ಗಿಡಗಳಿದೆ.
ಹಣ್ಣಿನ ಗಿಡಗಳು ಯಾವ್ಯಾವ ಥರ ಹಣ್ಣು ಇದಾವೆ ಸರ್ ಇಲ್ಲಿ ಗಿಡಗಳು?
ಹ್ಞೂ ಇಲ್ಲಿ ಸೀತಾಫಲ ಇದೆ, ಇದು ಸೀತಾಫಲ ಇದೆ.
ಸೀತಾಫಲ. ಹಾಂ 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 ಹಾಂ.
ಆಮೇಲೆ ಕಾಡು ನೆಲ್ಲಿಕಾಯಿ ಇದೆ.
ಕಾಡಿನೆಲ್ಲಿಕಾಯಿ
ಹಾಂ, ಕಾಡು ನೆಲ್ಲಿಕಾಯಿ ಗಿಡ ಇದೆ.
ಸರ್, ಇದ್ಯಾವ್ದು ಸರ್ ಮರ?
ಇದು ಕಾಡು ನೆಲ್ಲಿಕಾಯಿ ಅಂತಾರೆ.
ಓಕೆ, ಇದೇನಾ ಬಿಟ್ಟಿದ್ದಾವ?
ಈ ಥರ. ಹಾಂ, ಇದೆ ಈ ಥರ ಬಿಡುತ್ತೆ.
ಇದೇ ಕಾಡಿನೆಲ್ಲಿಕಾಯಿ.
ಹಾಂ, ಇದಕ್ಕೆ ಇದೆ ಕಾಡಿನ ನೆಲ್ಲಿಕಾಯಿ. ಎರಡು ಗಿಡ ಇದೆ.
ಎರಡು ಗಿಡ ಇದಾವೆ ಇಲ್ಲಿ.
ಹಾಂ, ಇದು ಸಣ್ಣದು, ಇದು ದೊಡ್ಡದು.
ಓಕೆ.
ಇದು ಆಲ್ರೆಡಿ ಬಿಟ್ಟಿದೆ.
ಹಾಂ ಹಾಂ. ಓಕೆ, ಮತ್ತೇನಿದೆ ಸರ್ ಇಲ್ಲಿ?
ಇದು ಲಕ್ಷ್ಮಣ ಫಲ್ಲು, ರಾಮಫಲ್ ಮುಂದಿದೆ.
ಹಾಂ ಹಾಂ,
ಇದು ದೊಡ್ಡದಾಗುತ್ತೆ ಇನ್ನು. ಇದು ಒಂದೂವರೆ ಒಂದೂವರೆ ಎರಡು ಕೆ ಜಿ ಮೇಲಾಗುತ್ತೆ ಇದು.
ಇನ್ನೂ ದೊಡ್ಡದಾಗುತ್ತೆ. ಒಂದೂವರೆ ಎರಡು ಕೆ ಜಿ ಸರ್.
ಹಾಂ
ಇದ್ರದ್ದು ಯೂಸಸ್ ಏನಾರು ಗೊತ್ತೈತಾ, ಉಪಯೋಗ ಏನು ಇದರಿಂದ ಅಂತೇಳಿ?
ಸರ್, ಇದು ಶುಗರಿಗೆ ಭಾಳ ತಗೊಂತಾರೆ. ಏನು ಅಲ್ಲಿದೆ ಬೇಕಾದ್ರೆ ದೊಡ್ಡದು.
ಓಕೆ, ತೋರಿಸ್ತೀರಾ?
ಹಾಂ, ಬನ್ನಿ. ಹಾಂ, ಶು ಹಾಂ ಅಂತಾರೆ ಸರ್.
ಶುಗರ್ಗೆ ಶುಗರ್ ಕಂಟ್ರೋಲ್ ಮಾಡುತ್ತಾ ಸರ್ ಇದು?
ಇಲ್ಲಿ ತುಂಬ ಜನ ಕಿತ್ಕೊಂಡು ಹೋಗ್ತಾರೆ, ನಾವೇನು ಮಾರಲ್ಲ, ಬೇಕಾದ್ರೆ ತಗೊಂಡು ಹೋಗ್ತಾರೆ.
ಹಾಂ ಓಕೆ, ತಗೊಂಡು ಹೋಗ್ತಾರೆ.
ಹಾಂ, ಇದು ಇನ್ನೂ ದೊಡ್ಡದಾಗುತ್ತೆ, ಇನ್ನು ಸಣ್ಣ ಇಲ್ಲ, ಹುಳಿ ಹುಳಿ ಇರುತ್ತೆ.
ಅಂದರೆ ಇದು ಟೇಸ್ಟ್ ಯಾವ ಥರ ಇರುತ್ತೆ ಸರ್? ಹುಳಿ ಹುಳಿ.
ಸೇಮ್ ಇದು ಒಳಗೆ ಬೀಜ ಟೈಪು, ಪಪ್ಪು ಭಾಳ ಇರುತ್ತೆ, ಹುಳಿ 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 ಚೆನ್ನಾಗಿರುತ್ತೆ.
ಹಾಂ ಹಾಂ, ಹುಳಿ ಹುಳಿ ಥರ ಇರುತ್ತೆ. ರಾಮ್ಫಲ್ ಅಂತೇಳಿ.
ಹಾಂ
ಇದು ಮುಳ್ಳು ಮುಳ್ಳು ಥರ ಇದೆ ಅಲ್ಲ?
ಹಾಂ ಇದೆಲ್ಲ ಮುಳ್ಳೆ ಬರುತ್ತೆ, ಅದೇನಾಗಲ್ಲ ಅದು.
ಏನಿಲ್ಲ.
ಆಮೇಲೆ ನಿಮಗೆ ಸ್ಟಾರ್ ಫ್ರೂಟ್,
ಹಾಂ, star fruit.
ಇದು ಎಲ್ಲ ಸ್ಟಾರ್ ಫ್ರೂಟ್ಸ್ ಇವು.
Okay, star fruit sir,
ಇದು ಹಾಂ ನೆಲ್ಲಿಕಾಯಿ ಟೈಪ್ ಬರುತ್ತೆ, ಹುಳಿ ಹುಳಿ ಇರುತ್ತೆ.
ತಿನ್ಬೋದಾ ಇದು?
ತಿನ್ನಿ, ತುಂಬ ಚೆನ್ನಾಗಿರುತ್ತೆ.
ಓಕೆ,
ಅಂತೂ ಹುಳಿ ಭಾಳ ಇರುತ್ತೆ.
ಹುಳಿ ಭಾಳ ಇರುತ್ತೆ ಸರ್.
ಹ್ಞೂ
ಇದರಿಂದ ಏನಾದ್ರು ಉಪಯೋಗ ಏನಾದ್ರು ಗೊತ್ತೈತಾ?
ಉಪಯೋಗ ಅನ್ನೋದಿಲ್ಲ, ಇದನ್ನು ತಿನ್ ತಿಂತಾರೆ. ಇದು ಸೇಮ್ ನೆಲ್ಲಿಕಾಯಿ. ಹ್ಞೂ, ಎಲ್ಲ ಫ್ರೂಟ್.
ನೆಲ್ಲಿಕಾಯಿ ಥರನ. ಇದು ಏನಾದ್ರು ಉಪ್ಪಿನಕಾಯಿ ಹಾಕಕ್ಕೆ ಬರುತ್ತಾ? ಇಲ್ಲ,
ಉಪ್ಪಿನಕಾಯಿ ಹಾಕಲ್ಲ, ಅವತ್ತಿಂದ ಅವತ್ತೇ ಕಟ್ ಮಾಡಿ ತಿನ್ಬೇಕಿದು.
ಹಾಗೆ ತಿಂದ್ಬಿಡ್ಬೇಕು ತಿಂದೆ.
ಹಾಂ, ಚಟ್ನಿ ಮಾಡ್ತಾರೆ, ಚಟ್ನಿ ತುಂಬ ಚೆನ್ನಾಗಾಗುತ್ತೆ ಇದ್ರ.
ಹಂಗೆ ಚಟ್ನಿ ಕೂಡ ಮಾಡ್ಬೋದು. ಓಕೆ,
ಹ್ಞೂ ಆಮೇಲೆ ನಿಮಗೆ ಮಿರಾಕುಲ್ ಅಂತ ಇದು.
ಮಿರಾಕಲ್ ಅಂತ.
ಹ್ಞೂ ಇದು ಮಿರಾಕುಲ್ ಗಿಡ ಇದು. ಇದು ಇಷ್ಟೇ ಆಗುತ್ತೆ, ಇದು ತಳಗಡೆನೆ ಹಣ್ಣು ಬಿಡುತ್ತೆ ಇದು.
ಹಾಂ ಹಾಂ, ಇದ್ರ ಕೆಳಗಡೆ ಹಣ್ಣು ಬಿಡೋದು
ಹಾಂ
ಸರ್. ಈಗ ಬಿಟ್ಟಿಲ್ಲಲ್ಲ ಹಣ್ಣು?
ಹಾಂ ಇಲ್ಲ ಇಲ್ಲ, ಸೀಸನ್ ವೈಸ್ ಇದು.
ಸೀಸನ್ ವೈಸಾ ಹೆಂಗೆ ಸರ್ ಇದು?
ಇನ್ನು ಮುಂದಿನ ಮುಂದಿನ ತಿಂಗಳ ಮೇಲೆ ಬಿಡುತ್ತೆ ಇದು.
ಸೀಸನ್ ವೈಸು. ಯಾವ್ದಂತ ಹೇಳಿದ್ರಿ?
ಮಿರಾಕುಲ್, ಮಿರಾಕುಲ್ ಹಣ್ಣು ಅಂತ.
ಮಿರಾಕುಲ್ ಅಂತೇಳಿ.
ಇದು ಇಷ್ಟೇ ಗಿಡ, ಇದು ಏನಿದ್ರು ಕೆಳಗಡೆನೆ ಬಿಡೋದು, ಇಷ್ಟೇ ಅಗಲ ಆಗುತ್ತೆ.
ಹಾಂ ಹಾಂ ಹಾಂ, ಇದಿಷ್ಟೇ, ಇದಕ್ಕಿಂತ ಮೇಲೆ ದೊಡ್ಡದಾಗಲ್ಲ.
ಸೇಮ್ ಉತ್ತುತ್ತಿ ಹಣ್ಣು ಇರುತ್ತಲ್ಲ, ಹ್ಞೂ ಹ್ಞೂ ಗಿಡ ದೊಡ್ಡದಾಗಲ್ಲ, ಇಷ್ಟೇ ಇದು.
ಹಾಂ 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 ಹಾಂ.
ಇಷ್ಟಿಷ್ಟ ಉತ್ತುತ್ತಿ ಹಣ್ಣು ಬರುತ್ತಲ್ಲ, ಸೇಮ್ ಅದೇ ಥರನೇ ಬರುತ್ತೆ.
ಓಕೆ, ಯಾವುದಂತ?
ಇದು cherry ಹಣ್ಣು ಅಂತ, ಕಾಡು cherry ಅಂತ ಇದು.
ಕಾಡು cherry.
ಹ್ಞೂ, ಕಾಡು cherry ಹಣ್ಣು ಅಂತ ಬಿಟ್ಟಿದೆ, ಈಗ ಎಲ್ಲ ಉದುರಿದೆ, ತೋರಿಸ್ತೀನಿ ಬರ್ರಿ, ಈ ಕಡೆ ಇದೆ.
ಈಗ ಬಿಟ್ಟಿಲ್ಲಲ್ಲ? ಇದೇನಾ ಕಾಡು cherry?
ಹ್ಞೂ, ಕಾಡು cherry ಅಂತ ಈ ಥರ ಬಿಡುತ್ತೆ.
ಹಾಂ ಹಾಂ ಹಾಂ,
ತುಂಬ ಟೇಸ್ಟು ತಿನ್ನೋಕ್ಕೆ, ಉಪ್ಪು ಹಾಕೊಂಡು ತಿಂದರೆ ಭಾಳ ಚೆನ್ನಾಗಿರುತ್ತೆ.
ತಿನ್ಬೋದೀಗ.
ಹ್ಞೂ, ತಿನ್ನಿ, ಆರಾಮಾಗಿ ತಿನ್ನಿ.
ಓಕೆ, ಕಾಡು cherry ಅಂತ
ಕಾಡು cherry ಅಂತ, ಕಾಡು cherry ಹಣ್ಣು ಅದು.
ಸರ್. ಡಿಫ್ರೆಂಟ್ ಆಗಿದೆ ಅಲ್ಲ ಸರ್ ಇದು?
ಹಾಂ, ಡಿಫ್ರೆಂಟ್ ಆಗಿದೆ.
ಹ್ಞೂ, ಇಲ್ಲ, cherry ಹಣ್ಣು ನಾನು ತಿಂದಿರಲಿಲ್ಲ, ಇದೇ ಫಸ್ಟ್ ತಿಂತಿರೋದು ಒಂಥರ.
ಹಾಂ ಹಾಂ ಅಂದರೆ cherry ಅಂದರೆ ನೀವು ಬೇಕ್ರಿ ಸಿಗುತ್ತಲ್ಲ ಆ cherry ತಿಂದೀರಾ? ಇದು ಕಾಡು cherry ಇದು.
ಹಾಂ ಹೌದು, ಅದು ಬೇರೆ ಇದು ಬೇರೆ ಟೇಸ್ಟ್, ಅದು ಬೇರೆ ಇರುತ್ತೆ ಇದು ಬೇರೆ ಇರುತ್ತೆ ಹಂಗಾದರೆ.
ಅದು ಬೇರೆ, ಇದು ಬೇರೆ, ಇದು ಬೇರೆ ಇರುತ್ತೆ.
Okay, nice nice.
ನಿಮಗೆ ರಾಂಪಲ್ ನೋಡ್ತೀನಿ ಅಂದ್ರಲ್ಲ, ರಾಂಪಲ್ ತೋರಿಸ್ತೀನಿ.
ಮತ್ತೇನಿದೆ ಇಲ್ಲಿ? ಹಾಂ
ರಾಂಪಲ್ ಗಿಡ ಇದು ಲಕ್ಷ್ಮಣ ಫಲ್ ಬೇರೆ, ಇದು ಇದು ಚಿಕ್ಕ ಸಪೋಟ.
ಸರ್, ಅದು ಬೇರೆ ಇದು ಬೇರೆನಾ? ರಾಮಫಲ್ ಬೇರೆ, ಲಕ್ಷ್ಮಣ ಫಲ್ ಬೇರೆ? ಹಾಂ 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 ಇದು ಸಪೋಟ ಬಿಟ್ಟಿಲ್ಲ ಈಗಲ್ಲ, ಇದು ಸೀಸನ್ ವೈಸ್ ಅಲ್ಲ ಸರ್?
ಹಾಂ, ಇಲ್ಲ ಸಿ ಈಗೆಲ್ಲ ಹೂ ಬಿಡ್ತಾ ಇದೆ ಅಲ್ಲ, ಈಗ ಈಗೆಲ್ಲ ಹೂ ಬಿಡ್ತಾ ಇದೆ.
ಹಾಂ ಹಾಂ ಅಂದರೆ ಸೀಸನ್ ವೈಸು ಭಾಳ ಇರುತ್ತೆ, ಹಣ್ಣುಗಳೆಲ್ಲ ಇರುತ್ತೆ.
ಸೀಸನ್ ಇದೆ ಇಲ್ಲ, ಸೀಸನ್ ಇದೆ ಎಲ್ಲ. ಅಂದರೆ ನಾವು ಹಾಕಿರೋದೇನೆಂದರೆ ಪ್ರತಿ ಸೀಸನ್ನಲ್ಲೂ ಸಿಗಬೇಕು. ಇಲ್ಲಿ ಕಸ್ಟಮರ್ ಬಂದಾಗೆ ಯಾವ ಸೀಸನ್ನಾಗ ಏನು ಸಿಗುತ್ತೆ ಅದು ಸಿಗುತ್ತೆ.
ಓಕೆ, ಅದು ಆದರೆ ಸಿಗಬೇಕು ನಿಮಗೆ.
ಮ್ಯಾಂಗೋ ಸೀಸನ್ನ ಮ್ಯಾಂಗೋ ಸಿಗುತ್ತೆ, ಎಲ್ಲ ಮ್ಯಾಂಗೋ ಗಿಡಗಳಿದೆ.
ಓಕೆ, ಹಾಂ ಹಾಂ
ಈಗ ಮೊನ್ನೆ ರೀಸೆಂಟಾಗಿ ಎಲ್ಲ ಖಾಲಿಯಾಗಿದೆ.
ಅಲ್ಲ, ನಿಮ್ಮ ಟೀಮ್ ಕರೆಕ್ಟ್ ಇದೆ ಸರ್. ಈಗ ಎಲ್ಲ ಸೀಸನ್ನಾಗೂ ಒಂದೊಂದು ಥರ ಸೀಸನ್ ಸಿಗಬೇಕು ಅಂತ.
ಹಾಂ, ಆವಾಗ ಕಸ್ಟಮರಿಗೆ ಅಂತ ಇದು ಅನ್ಸಲ್ಲ ಒಳಗಡೆಯಿಂದ ಇದಂತ.
ಹೌದು
ಇದು ಸೀಸನ್ ಇದೆ.
ಅದು. ಹ್ಞೂ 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 ಸರ್, ಯಾವ ಸೀಸನಲ್ಲಿ ಬಿಡುತ್ತೆ ಅಂತ ಏನಾರು ಗೊತ್ತೈತಾ?
ಇದು ರಾಂಪಲ್. ಇದು ಇದು ಆ್ಯಕ್ಚುಲಿ ಮುಂದಿನ ತಿಂಗಳು ಬಿಡುತ್ತೆ. ಇದು ಈ ತಿಂಗಳೆಲ್ಲ ಹೂ ಬಿಡುತ್ತೆ, ಈ ತಿಂಗಳ ಎಂಡಿಗೆಲ್ಲ ಹೂ ಬಿಡುತ್ತೆ.
ಇದು ಲಕ್ಷ್ಮಣ ಫಲನೂ ಅಷ್ಟೇ
ಹಾಂ, ಲಕ್ಷ್ಮಣ ಫಲ ಈಗ ಈಗ ಸ್ಟಾರ್ಟ್ ಆಗಿದೆ ಅದು.
ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಬಂದಿದೆಯಲ್ಲ.
ಹಾಂ, ಸ್ಟಾರ್ಟ್ ಆಗಿದೆ. ಹಾಂ, ಅದಕ್ಕೂ ಇದಕ್ಕೂ ಎರಡು ತಿಂಗಳು ಡಿಫರೆನ್ಸ್ ಇರುತ್ತೆ.
ಹ್ಞೂ ಹ್ಞೂ
ಅದ್ರ ಸೀಸನ್ ಮುಗೀತು, ಈ ಸೀಸನ್ ಸ್ಟಾರ್ಟ್ ಆಗುತ್ತೆ. ಇದು ಕಿತ್ಲೆ, ಇದು ಇದು ಸ ಹಾಂ ಕಿತ್ಲೆ ಹಣ್ಣು ಇದು.
ಕಿತ್ಲೆನಾ ಸರ್? ದೇವ್ರಗಣಗೆ ನಾನು ಕಿತ್ಲೆ ಹಣ್ಣು ಬಿಡೋದು ನೋಡಿರಲಿಲ್ಲ, ಇದೇ ಫಸ್ಟ್ ನೋಡ್ತಾ ಇರೋದು
<laughs> ಇದು ಕಿತ್ಲೆ, ಕಿತ್ಲೆ ಇದು.
ಸರ್. ಇದು ಸೀಸನ್ನಾ ಅಥವಾ ಯಾವಾಗಲೂ ಬಿಡುತ್ತಾ?
ಇದು ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ. ಇದೇನಂತ ಸೀಸನ್ನೇ ಬೇಕು ಅನ್ನಂಗಿಲ್ಲ, ಇದು ಹೋಗ್ತಾ ಇದೆ, ಬರ್ತಾನೆ ಇರ್ತದೆ.
ಹಾಂ,
ಇದು ಹಿಂದೆ ಹಿಂದೆ ಇರುತ್ತೆ.
ಹಿಂದೆ ಹಿಂದೆ ಫಲ ಕೊಡ್ತಾನೆ ಇರುತ್ತೆ.
ಈಗ ಆಲ್ರೆಡಿ ಒಂದು ಸೀಸನ್ ಎಲ್ಲ ಉದುರೋಗಿದೆ, ಈಗ ಸೆಕೆಂಡ್ ಮತ್ತೆ ಬರ್ತಾ ಇದೆ ಇವೆಲ್ಲ.
ಹಾಂ, ಅಂದರೆ ಈ ಸೈಜಿಗೆ ಬಂದಿರೋದು ಆಲ್ರೆಡಿ ಮುಗೀತು, ಹಂಗೆ ಹಿಂದೆನೇ ಈ ಸೈಜಿಗೆ ಬರ್ತಾ ಇರುತ್ತೆ.
ಹಾಂ, ಈ ಸೈಜಿಗೆ ಅವಾಗ ಬಂದು ಬಿಡ್ತೈತೆ ಇದು.
ಓಕೆ ಓಕೆ, ಹಲಸಿನ ಹಣ್ಣು ಬರ್ರಿ ಸರ್ ನೋಡೋಣ.
ಹಳಸಿನ ಹಣ್ಣು.
ಅದು ಒಂದು ಎಷ್ಟಿದೆ ಸರ್ ಹಲಸಿನ ಮರ?
ಹಳಸಿನ ಮರ ಒಂದು ಆರಿದೆ.
ಆರಿದೆ.
ಹ್ಞೂ, ಈಗ ರೀಸೆಂಟಾಗಿ ಈಗ ಇದ್ರ ಈಗ ಸ್ಟಾರ್ಟು ಇಲ್ಲಿ ಬಿಡ್ತಾ ಇದೆಯಲ್ಲ.
ಇದು ಈಗ ಸ್ಟಾರ್ಟ್ ಅಲ್ಲ, ಈ ಸೀಸನಲ್ಲಿ ಬರುತ್ತೆ ಇದು.
ಹಾಂ, ಈಗ ಸ್ಟಾರ್ಟ್ ಇದು ಈ ಸೀಸನಲ್ಲಿ ಬರುತ್ತೆ ಇದು. ಎಲ್ಲ ಬಿಟ್ಟಿದೆ, ಬಿಡುತ್ತೆ.
ಸರ್, ಒಂದು ಮರದಲ್ಲಿ ಎಷ್ಟು ಬರ್ಬೋದು ಅಂತ ಏನಾರ ಐಡಿಯಾ ಐತಾ?
ಇಲ್ಲ ಇಲ್ಲ ಇಲ್ಲ, ಒಂದು ಟೈಮ್ ಬಿಡ್ತು ಕ್ಲೀನಾಗಿ ಮಳೆಗಾಲ ಆಯಿತು ಅಂದರೆ ಬಡ್ಡಿಯಿಂದನೇ ಬಿಡುತ್ತೆ. ಒಂದೊಂದು ಗಿಡದಾಗ ಇಪ್ಪತ್ತು ಇಪ್ಪತ್ತೈದು ತನಕನೂ ಬಿಡುತ್ತೆ.
ಬಡ್ಡಿಯಿಂದನೇ ಬರುತ್ತೆ. ಅಂದರೆ ಎಷ್ಟೆಷ್ಟು ಕೆ ಜಿ ಬರ್ಬೋದು ಸರ್ ಒಂದೊಂದು
ಒಂದೊಂದು ಏನಿಲ್ಲ ಅಂದ್ರೆ ಒಂದು ಮೂವತ್ತು ಮೂವತ್ತೈದು ಕೆ ಜಿ ತನಕನೂ ಬರುತ್ತೆ.
ಒಂದೊಂದು ಹಣ್ಣು ಮೂವತ್ತೈದು ಕೆ ಜಿವರೆಗೂ?
ಹ್ಞೂ ಹ್ಞೂ ನಿಮಗೆ ಬ್ಲ್ಯಾಕ್ ಮ್ಯಾಂಗೋ ತೋರಿಸ್ತೀನಿ.
ಓಕೆ. ಬ್ಲಾಕ್ ಮ್ಯಾಂಗೋನಾ ಸರ್?
ಹ್ಞೂ, ಬ್ಲ್ಯಾಕ್ ಮ್ಯಾಂಗೋ ಹೊರಗಡೆಯಿಂದ ತರಿಸಿರೋದು.
ನಾನು ನೋಡಿರೋದು ಒಂದು. ಹಾಂ ಹಾಂ
ಇನ್ನು ಎರಡು ವರ್ಷ ಬೇಕದು ಬಿಡೋಕ್ಕೆ.
ಇನ್ನೂ ಎರಡು ವರ್ಷ ಬೇಕಾ
ಯಾಕಂದರೆ ಇಲ್ಲಿನ ವಾತಾವರಣಕ್ಕೆ ಸೆಟ್ ಆಗ್ತಾಯಿಲ್ಲ.
ಸರ್? ನೀವು ಹಾಕಿ ಎಷ್ಟು ವರ್ಷ ಆಯ್ತು ಈಗ?
ಈಗ ಹಾಕಿ ಮೂರು ವರ್ಷ ಆಯಿತು.
ಮೂರು ವರ್ಷ ಆಯಿತು. ಐದು ವರ್ಷ ಬೇಕು ಒಂದು ಇದು ಫಲ ಕೊಡೋಕ್ಕೆ.
ಹಾಂ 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 rakthachandana ಹಾಂ ತೋರಿಸ್ತೀನಿ.
rakthachandana ತೋರಿಸ್ತೀರ ಅದು ಒಂದು
ಆಮೇಲೆ ಗಂಧ ಇದೆ, srigandham ಇದೆ.
ಗಂಧ ಕೊಡೋಕ್ಕಿದೆ ಸರ್. ಅದಕ್ಕೆಲ್ಲ ಲೈಸೆನ್ಸ್ ಬೇಕಂತಾರಲ್ಲ, ಹೆಂಗೆ?
ಲೈಸೆನ್ಸ್ ಅಂದರೆ ಫಸ್ಟು ಕೃಷಿ ಇಲಾಖೆಯಿಂದನೇ ಕೊಡ್ತಾರೆ. ಹಾಂ, ನಾಳೆ ನಾವು ಮಾರಕ್ಕೆ ಹೋದ್ರೆ ಕೃಷಿ ಇಲಾಖೆಯವರಿಗೆ ಕೊಡಬೇಕು.
ಅವರಿಂದನೇ ತಗೋಬೋದು, ಬೇರೆಯವ್ರಿಗೆ ಕೊಡೋಕ್ಕಿಲ್ಲ, ಗೌರ್ಮೆಂಟೇ ಖರೀದಿ ಮಾಡುತ್ತೆ.
ಇಲ್ಲಿಲ್ಲ, ಗೌರ್ಮೆಂಟೇ ಖರೀದಿ ಮಾಡುತ್ತೆ. ಹಾಂ, ಆಮೇಲೆ ಇಪ್ಪತ್ತು ವರ್ಷ ಆದಮೇಲೆ ಅವರೇ ಬಂದು ಮುದ್ರೆ ಹಾಕಿ ಹೋಗ್ತಾರೆ.
ಅಂದರೆ ಏನು? ಹಾಂ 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 ಅಂದರೆ ಇಲ್ಲಿ ಇಂಥರಿಗೆ ಕೊಟ್ಟಿದ್ದೀವಿ ಅನ್ನೋ ಡಾಟಾ ಇರುತ್ತಲ್ಲ ಅವ್ರಿಗೆ ನಿಮಗೆ?
ಆಮೇಲೆ ಅವರಾಗಿ ಅವರೇ ತಗೊಂಡೋಗ್ತಾರೆ. ಇಲ್ಲ ಇಲ್ಲ, ಅದನ್ನು ನಮಗೆ ಸೊಸಿ ಯಾರು ಬೇಕಾದ್ರೂ ಸಾಕ್ಬೋದು, ಅದಕ್ಕೇನಿಲ್ಲ.
ಹಾಂ ಹಾಂ
ನಮಗೆ ಮತ್ತೆ ಅದನ್ನು ದೊಡ್ಡದಾದ್ಮೇಲೆ ನಾವು ಹೋಗಿ ಅಲ್ಲಿ ತಿಳಿಸಿದಾಗ ಅದು ಆಮೇಲೆ ತಗೊಂತಾರೆ.
ಓಕೆ. ಈಗ ಎಷ್ಟು ಹಾಕಿದ್ದೀರಾ ಸರ್ rakthachandana?
rakthachandana ಒಂದು ಮೂವತ್ತು ಗಿಡ ಇದೆ.
ಮೂವತ್ತು ಗಿಡ ಇದೆ.
ಹ್ಞೂ ಹ್ಞೂ ಗಂಧ ಒಂದು ಮೂವತ್ತಿದೆ.
ಗಂಧ ಎಷ್ಟಿದೆ? ಮೂವತ್ತಿದೆ. ಓಕೆ, ಎಲ್ಲಿದೆ ಸರ್ ಅದು?
ಹಾಂ, ಬನ್ನಿ.
ಇಲ್ಲೇನಾ?
ಹಾಂ, ಒಳಗಡೆ ಇದೆ.
ಹಾಂ,
ಇದು ಜಮ್ಮು ನೇರಳೆ, ಜಮ್ಮು ನೇರಳೆ, ದೊಡ್ಡ ನೇರಳೆ.
ಜಮ್ಮು ನೇರಳೆ. ಹಾಂ ಹಾಂ ಹಾಂ
ಹಾಂ, ಇದು ಜಮ್ಮು ನೇರಳೆ ಗಿಡ ಇದು.
ಓಕೆ.
ಇದು ಮೊನ್ನೆ ಸೀಸನ್ ಮುಗ್ದಿತ್ತು, ಈಗ ಎರಡು ತಿಂಗಳಾಯ್ತು ಸೀಸನ್ ಮುಗಿದು.
ಹಂಗಾಗಿ ಯಾವುದು ಹಣ್ಣಿಲ್ಲ ಈಗ.
ಹಾಂ, ಇಲ್ಲ, ಇದು rakthachandana ಇದು.
ಇದೇ rakthachandana.
ಇದು rakthachandana ಇದು.
ಹ್ಞೂ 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 ಸರ್ ಇದು
ಇದು ಈಗ ಐದು ವರ್ಷದ ಗಿಡ ಇದು.
ಐದು ವರ್ಷದ ಗಿಡ ಈ ಪ್ರೆಸೆಂಟು.
ಐದು ವರ್ಷ ಪ್ರೆಸೆಂಟ್ ಐದು ವರ್ಷ.
ಸರ್ ಇದು ಎಷ್ಟು ವರ್ಷ ಆದ್ಮೇಲೆ ಕೊಡ್ತೀರಾ ಹಂಗಾದ್ರೆ?
ಅದು ಇಪ್ಪತ್ತು ವರ್ಷಕ್ಕೆ ಬಂದುಬಿಡುತ್ತೆ ಕಟಾವು. ಇಪ್ಪತ್ತು ವರ್ಷದ ಮೇಲೆ ಯಾವಾಗಾರ ಕೊಡ್ಬೋದು.
ಇಪ್ಪತ್ತು ವರ್ಷದ ಮೇಲೆ
ಗೋರ್ಮೆಂಟ್ ಅದೇ ಅದೇ ಬಂದು ತಗೊಳುತ್ತೆ.
ಅವರೇ ಬಂದು ತೊಗೊಂಡು ಹೋಗ್ತಾರೆ.
ನಾವು ಅಲೋ ಮಾಡಿದರೆ ಅವರೇ ಬಂದು ತಗೊಂಡು ಹೋಗ್ತಾರೆ ಗೋರ್ಮೆಂಟು.
ಸರ್ ರೇಟ್ ಏನಿರ್ಬೋದು, ಏನಾರು ಐಡಿಯಾ ಐತ್ರ? ಇನ್ ಹಾಂ, ಒಂದು ಮರಕ್ಕೆ ಅಥವಾ ಇದು ಕಿಲೋಗ್ರಾಮ್ ಟೈಪಾ ಅಥವಾ ಹೆಂಗೆ ಸರ್ ಇದು?
ಇಲ್ಲ, ರೇಟ್ ಇನ್ನೇನಿಲ್ಲ, ಸಾಕಿದ್ವಿ.
ಕೆ ಜಿ ಕೆ ಜಿ ಲೆಕ್ಕ ತೊಗೊಳೋದು.
ಅದು ಕೆ ಜಿ ಲೆಕ್ಕ ತಗೊಂತಾರೆ. ಆವತ್ತಿನ ಲೆಕ್ಕ ಏನಿರುತ್ತೆ ಅದು ಕೆ ಜಿ ಲೆಕ್ಕ.
ಓಕೆ.
ಮಕ್ಕಳಾಡೋಕ್ಕೆ.
ಹಾಂ, ಮಕ್ಕಳು ಆಡೋಕ್ಕೆ.
ಇದು ಬ್ಲ್ಯಾಕ್ ಮ್ಯಾಂಗೋ. ಇದು ಗಿಡನೇ ಸ್ವಲ್ಪ ಬ್ಲ್ಯಾಕೇ ಇರುತ್ತೆ ಇದು.
ಇದೇ ಬ್ಲ್ಯಾಕ್ ಮ್ಯಾಂಗೋ.
ಹಾಂ, ಇದು ಬ್ಲ್ಯಾಕ್ ಮ್ಯಾಂಗೋ ಇದು.
ಸರ್ ಇದ್ರ ವಿಶೇಷತೆ ಏನಾದರೂ ಗೊತ್ತಾ ನಿಮಗೆ?
ಇದು ವಿಶೇಷತೆ ಈಗ ಬಿಟ್ಟಿದ ಮೇಲೆ ಗೊತ್ತಾಗುತ್ತೆ.
ಹಾಂ,
ಯಾಕಂದರೆ ಇದು ಫಸ್ಟ್ ಟೈಮ್ ನಾವು ಹಾಕಿರೋದು.
ನೀವು ಫಸ್ಟ್ ಟೈಮ್ ಹಾಕಿರೋದು, ಟೇಸ್ಟು ಅದೇನು ಗೊತ್ತಿಲ್ಲ.
ಹಾಂ, ನಾವು ಫಸ್ಟ್ ಟೈಮ್ ಹಾಕಿರೋದು. ಇಲ್ಲ ಇಲ್ಲ, ಇನ್ನೂ ಬಿಟ್ಟಿಲ್ಲ. ಬಿಟ್ಟಿದ ಮೇಲೆ ಗೊತ್ತಾಗ.
ಅಲ್ಲ, ಬೇರೆ ಕಡೆ ಎಲ್ಲಾರು ಬ್ಲ್ಯಾಕ್ ಮ್ಯಾಂಗೋ ತಿಂದಿರಾ?
ಬ್ಲ್ಯಾಕ್ ಮ್ಯಾಂಗೋ ತಿಂದಿಲ್ಲ, ಅಂದರೆ ಬಂದಿರೋದ್ರಿಂದ ಹಾಕಿದ್ದೀವಿ ನಾವು, ನೋಡೋಣ ಅಂತ.
ಹಾಂ,
ಇದು Butter fruit, juice stall.
okay okay. Butter fruit. ಹಾಂ ಹಾಂ, ಓಕೆ ಓಕೆ.
ಹಾಂ, ಜ್ಯೂಸ್ ಸ್ಟಾಲಲ್ಲೆಲ್ಲ ಸಿಗುತ್ತಲ್ಲ ಆ ಗಿಡ ಇದು.
ಅದೇ ಬಟರ್ ಫ್ರೂಟ್ ಜ್ಯೂಸು ಕೂಡ ಮಾಡ್ತಾರಲ್ಲ ಇದೆ.
ಹಾಂ ಹಾಂ ಹಾಂ, ಬಟರ್ ಫ್ರೂಟ್.
ಹಾಂ ಹಾಂ, ಇನ್ನೂ ಹಣ್ಣು ಬಿಟ್ಟಿಲ್ಲ ಸರ್ ಅದು.
ಹಾಂ, ಇಲ್ಲ, ಬಿಟ್ಟಿಲ್ಲ ಇನ್ನು.
ಓಕೆ, ಜ್ಯೂಸ್ ಚೆನ್ನಾಗಾಗುತ್ತೆ ಅದು.
ತುಂಬ ಚೆನ್ನಾಗಿರುತ್ತೆ, ನ್ಯಾಚುರಲ್ಲು.
ಹ್ಞೂ,
ಆಮೇಲೆ ನಿಮಗೆ ಕಾಡು ಪ್ಯಾರ್ಲೆ,
ಕಾಡು ಪ್ಯಾರ್ಲೆನ್ನು.
ಇದು ಕಾಡು ಪ್ಯಾರ್ಲೆ. ಇದು
ಓಕೆ, ಪ್ಯಾರ್ಲೆನಲ್ಲಿ ಇಷ್ಟೊಂದು ಡಿಫ್ರೆನ್ಸ್ ಇದೆ, ಬೇರೆ ಬೇರೆ ಇರುತ್ತಾ?
ಪ್ಯಾರ್ಲೆ ಹಣ್ಣೊಳಗಂದ್ರೆ ಇದು ಕಾಡು ಪ್ಯಾರ್ಲೆ. ಇದು ಸಣ್ಣದಿರುತ್ತೆ, ಚಿಕ್ಕದಿರುತ್ತೆ.
ಹಾಂ ಹಾಂ ಹಾಂ,
ಇದು ಈಗ ಈಗ ಹೂ ಸ್ಟಾರ್ಟ್ ಆಗಿದೆ. ಇಷ್ಟೇ ಇರುತ್ತೆ, ಸಣ್ಣದಿರುತ್ತೆ, ಸೇಮ್ ನೆಲ್ಲಿಕಾಯಿ ಇದ್ದಂಗೆ ಇರುತ್ತೆ, ಸೇಮ್ ಟೇಸ್ಟು, ಚೆನ್ನಾಗಿರುತ್ತೆ.
ಓಕೆ. ಹಾಂ ಹಾಂ,
ಪ್ಯಾರ್ಲೆ, ಕಾಡು ಪ್ಯಾರ್ಲೆ ಚೆನ್ನಾಗಿರುತ್ತೆ.
ಕಾಡು ಪ್ಯಾರ್ಲೆ ಅಂತೇಳಿ. ಈಗ ನಾವು ನಾರ್ಮಲಾಗಿ ತಿಂತೀವಲ್ಲ ಅದು ಇದು ಬೇರೆ ಬೇರೆ ಇರುತ್ತಾ?
ಹಾಂ ಹಾಂ, ಅದು ಇಷ್ಟೇ ಇರುತ್ತೆ. ಇದು ಇದು ಚೆನ್ನಾಗಿರುತ್ತೆ ಒಂಥರ ಸಣ್ಣ ಸಣ್ಣ ಬೀಜ ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ, ನೆಲ್ಲಿಕಾಯಿಯೇ ಪ್ಯಾರ್ಲೆ ಹಣ್ಣು?
ಪ್ಯಾರ್ಲೆ ಹಣ್ಣು, ಪ್ಯಾರ್ಲೆ ಹಣ್ಣು.
ಪ್ಯಾರ್ಲೆ ಅಂತೇಳಿ.
ಹ್ಞೂ,
ಸರ್ ಇದು ಯಾವ್ದು ಗಿಡ?
ಇದು ಗಂಧದ ಗಿಡ, ಶ್ರೀಗಂಧ ಇದು.
ಗಂಧದ ಗಿಡ, ಶ್ರೀಗಂಧ.
ಹಾಂ,
ಓಕೆ, ಎಷ್ಟು ವರ್ಷದ್ದು ಸರ್ ಇದು?
ಇದು ಆ್ಯಕ್ಚುಲಿ ಐದು ವರ್ಷದ್ದು ಇದು.
ಹಾಂ ಹಾಂ ಹಾಂ, ಓಕೆ.
ಐದು ವರ್ಷದ್ದು
ಸರ್ ಇದು ಎಷ್ಟು ವರ್ಷ ಕಟಾವು ಬರೋದು?
ಇದು ಇಪ್ಪತ್ತು ವರ್ಷನೇ ಸೇಮ್.
ಇದು ಕೂಡ ಸೇಮು,
ನಾವು ಎಷ್ಟು ಇಪ್ಪತ್ತು ವರ್ಷದ ಮೇಲೆ ಯಾವಾಗಾರ ಕಟಾವು ಮಾಡಿ, ಮೂವತ್ತು ವರ್ಷ ಮಾಡ್ಬೋದು, ಐವತ್ತು ವರ್ಷ ಮಾಡ್ಬೋದು, ಯಾವಾಗಾರ ಕಟ್ ಮಾಡ್ಬೋದು.
ಒಟ್ಟು ಇಪ್ಪತ್ತು ವರ್ಷದ ಮೇಲೇ.
ಇಪ್ಪ
ಇಪ್ಪತ್ತು ವರ್ಷದೊಳಗೆ ಮಾಡಿದರೆ
ಸಿಗಲ್ಲ, ಗಂಧ ಸಿಗಲ್ಲ ಅದರೊಳಗೆ.
ಗಂಧ ಸಿಗಲ್ಲ, ಅಂದರೆ ಚಿಕ್ಕ ಮರ ಇರುತ್ತೆ.
ಚಿಕ್ಕ ಮೊರ ಇರ್ತದೆ ಅದು, ಬಡ್ಡಿ ಇಷ್ಟಿರುತ್ತೆ, ಒಳಗಡೆ ಗಂಧ ಸಿಗೋದು ಇಷ್ಟೇ.
ಹ್ಞೂ ಹ್ಞೂ, ಅಲ್ಲ ಅದು ಬಡ್ಡಿ ಪೂರ್ತಿ ಗಂಧ ಅಲ್ಲ?
ಇಲ್ಲ ಇಲ್ಲ ಇಲ್ಲ, ಅದ್ರೊಳಗೆ ಪಪ್ಪಷ್ಟೇ ಗಂಧ.
ಹೌದ್ರಾ? ಓ ಗುಡ್ನೆಸ್, ನಾವು ಗಂಧ ಹಚ್ತೀವಿ ಅಂದ್ರೆ ಗಂಧ ಹೆಂಗೆ ಸಿಗುತ್ತೆ ಅನ್ನೋದು ಗೊತ್ತಿಲ್ಲ.
ಇಲ್ಲ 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 ಇಲ್ಲ, ಇದು ಇದ್ರೊಳಗಿರಲ್ಲ, ಇದ್ರೊಳಗೆ ಒಂದು ಲೆಹರ್ ಇರುತ್ತೆ ಒಳಗೆ, ಅದೇ ಗಂಧ.
ಹಾಂ ಹಾಂ, ಇದೇ ಅಲ್ಲ ನೀವು ಹೇಳಿದ್ದು ದೊಡ್ಡ ಮರ ಇದೆ ಸದ್ಯ ಅಂತೇಳಿ, rakthachandana, ಏಳುವರೆ ವರ್ಷದ್ದು.
ಹಾಂ, ರಕ್ತ, ಹಾಂ ಸದ್ಯ, ಹಾಂ, ಇದೇ rakthachandana. ಏಳುವರೆ ವರ್ಷದ್ದಿದು.
ಪ್ರೆಸೆಂಟಿಗೆ ಏಳುವರೆ ವರ್ಷ ಆಗಿದೆ ಹಾಕಿ,
ಹಾಂ,
ಇಷ್ಟು ಬಲಿಷ್ಠವಾಗಿ ಬಂದಿದೆ ಈಗ. ಸರ್ ಹೈಟ್ ಎಷ್ಟು ಹೋಗ್ಬೋದು ಇದು?
ತುಂಬ ಹೋಗುತ್ತೆ,
ತುಂಬ ದೊಡ್ಡದಾಗುತ್ತೆ.
ತುಂಬ ದೊಡ್ಡ, ನಾವು ಹೆಂಗೆ ಬಿಡ್ತೀವಿ ಹಂಗೆ ತುಂಬ ಉದ್ದ ಆಗುತ್ತೆ.
ಹಾಂ ಹಾಂ ಹಾಂ.